ನಮಸ್ಕಾರ. ಎಸ್ಟರ್ಡೇ ನಾನು ಒಂದು ವ್ಯಾಕರಣ ರಿಲೇಟೆಡ್ ಕ್ಲಾಸ್ ಮಾಡಿದ್ದೆ. ಇವತ್ತು ನಾನು ಇನ್ನೊಂದು ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡ್ತಿದ್ದೀನಿ. ರೀಸೆಂಟು ಒಂದು ಕೆಇ ಅವರು ಕಂಡಕ್ಟ್ ಮಾಡಿರೋವಂಥ ಎಕ್ಸಾಮ್ದು ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಕೇಳ್ತೀನಿ. ಇಲ್ಲಿ ನೋಡಿ, ಫಸ್ಟ್ ಒನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಹೊಂದಿಸಿ ಬರೆಯಿರಲಿ. ಇಲ್ಲಿ ಇಲ್ಲಿ 4 ಸಂಧಿಗಳು ಕೊಟ್ಟಿದ್ದಾರೆ. ಅದಕ್ಕೆ ರಿಲೇಟೆಡ್ ಆಗಿರೋ ಒಂದು ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸಂಧಿಗಳು ಯಾವ್ದ್ಯಾವ್ದು ಕೊಟ್ಟಿದ್ದಾರೆ ಅಂತ ನೋಡೋಣ. ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಎಂಟು ಸಂಧಿ ಅಂತ ಇಲ್ಲಿ ಸಂಧಿಗಳ ನೇಮು. ಅದಕ್ಕೆ ರಿಲೇಟೆಡ್ ಆಗಿರೋ ಎಕ್ಸಾಂಪಲ್ಸು ಮಹೋನ್ನತ್ಯ, ಸೂರ್ಯೋದಯ, ಜಾತ್ಯತೀತ, ದೇವಾಸುರ ಅಂತ ಇದಕ್ಕೆ ರಿಲೇಟೆಡ್ ಆಗಿರೋ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ. ಸವರ್ಣ ದೀರ್ಘ ಸಂಧಿಗೆ ಯಾವುದು ಎಕ್ಸಾಂಪಲ್ ಆಗುತ್ತೆ ಅಂತ ಅಂದರೆ ದೇವಾಸುರ ಅನ್ನೋದು ಸವರ್ಣ ದೀರ್ಘ ಸಂಧಿ. ಗುಣಸಂಧಿಗೆ ಸೂರ್ಯೋದಯ ಆಗುತ್ತೆ. ನೆಕ್ಸ್ಟು ವೃದ್ಧಿ ಸಂಧಿಗೆ ಮಹೋನ್ನತ್ಯ ಆಗುತ್ತೆ. ನೆಕ್ಸ್ಟು ಎಂಟು ಸಂಧಿ ಅಂತ ಅಂದರೆ ಜಾತ್ಯತೀತ ಆಗುತ್ತೆ. ಸೊ ಸವರ್ಣ ದೀರ್ಘ ಸಂಧಿಗೆ ದೇವಾಸುರ, ಗುಣಸಂಧಿಗೆ ಸೂರ್ಯೋದಯ, ವೃದ್ಧಿ ಸಂಧಿಗೆ ಮಹೋನ್ನತ್ಯ, ಎಂಟು ಸಂಧಿಗೆ ಜಾತ್ಯತೀತ ಆಗುತ್ತೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸವರ್ಣ ದೀರ್ಘ ಸಂಧಿ ಎ ಅನ್ನೋದು 4. ಎ ಅನ್ನೋದು 4 ಎಲ್ಲಿದೆ ಅಂತ ನೋಡಿ. A3 ಇದೆ, ಇದಾಗಲ್ಲ. A2 ಆಗಿದೆ, ಇದು ಆಗಲ್ಲ. A1 ಇದೆ, ಇದು ಆಗಲ್ಲ. A4 ಇಲ್ಲಿದೆ ನೋಡಿ. Option 2 is right answer. A ಅನ್ನೋದು 4 ಇಲ್ಲಿದೆ. ಸೊ ಹಂಗಾಗಿ A is 2 is right answer. Next one, ಮುಖಚಂದ್ರ ಯಾವ ಅಲಂಕಾರಕ್ಕೆ ಉದಾಹರಣೆಯಾಗಿದೆ ಗುರುತಿಸಿ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ದೀಪಕ ಅಲಂಕಾರನ, ಉಪಮಲಂಕಾರನ, ರೂಪಕ ಅಲಂಕಾರನ, ನೆಕ್ಸ್ಟ್ ಧರ್ಮ ಲುಪ್ತೋಮಲಂಕಾರನ ಅಂತ 4 ಆಪ್ಷನ್ಗಳಲ್ಲಿ ಮುಖಚಂದ್ರ ಅನ್ನೋದು ರೂಪಕ ಅಲಂಕಾರ ಆಗುತ್ತೆ. Option 3 is right answer, ರೂಪಕ ಅಲಂಕಾರ. ನೆಕ್ಸ್ಟು ಕಡ್ಡಾಯ ಕನ್ನಡ ರಿಲೇಟೆಡ್ ಎಕ್ಸಾಮ್ಸು 29th ಇದೇ ಮಂತು ಇದೆ. ಸೊ ನಮಗೆ ಎಕ್ಸಾಮ್ಸ್ ಒಂದು ವೀಕ್ ಇದ್ದಂಗ್ಲೇ ನಮಗೆ ಹಾಲ್ ಟಿಕೆಟ್ ಡೌನ್ಲೋಡಿಗೆ ಬಿಡ್ತಾರೆ. ಸೊ ಒಂದು ವೀಕ್ ಎಕ್ಸಾಮ್ ಇರುವಾಗಲೇ ನಾವು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಬೇಕಾಗಿದೆ. ಸೊ ಕಮೆಂಟ್ ಮಾಡಿದರು, ಅದಕ್ಕೆ ಈ ಒಂದು ಇನ್ಫಾರ್ಮೇಷನ್ನ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಒನ್ನು, ಸರಳ ರಗಳೆಯ ಮಹಾಛಂದಸ್ಸಿನಲ್ಲಿ ರಚನೆಗೊಂಡ ಮಹಾಕಾವ್ಯ ಕೃತಿ ಯಾವುದು ಅಂತ ಕೇಳಿದರೆ, ಸರಳ ರಗಳೆಯ ಮಹಾಛಂದಸ್ಸಿನಲ್ಲಿ ರಚನೆಗೊಂಡ ಮಹಾಕಾವ್ಯ ಕೃತಿ ಶ್ರೀರಾಮಾಯಣ ದರ್ಶನಂ, ಚಿಕ್ಕ ವೀರರಾಜೇಂದ್ರ, ಯುಗ ಸಂಧ್ಯಾ, ಚಿತ್ರಾಂಗದ ಕಾವ್ಯ ಅಂತ 4 ಆಪ್ಷನ್ಗಳಲ್ಲಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಆಗುತ್ತೆ, ಶ್ರೀರಾಮಾಯಣ ದರ್ಶನಂ. ನೆಕ್ಸ್ಟ್ ಒನ್ನು, ಅಂಶಗಣ ವರ್ಗಕ್ಕೆ ಸಂಬಂಧಿಸಿದ ಕನ್ನಡ ಛಂದಕ್ಕೆ ಸೇರಿದ ಮಟ್ಟುಗಳಲ್ಲಿ ಎಲ್ಲಕ್ಕೂ ಮೊದಲು ಉದಯವಾಗಿರೋದು ಯಾವುದು ಅಂತ ಕೊಟ್ಟಿದ್ದಾರೆ. ಸಾಂಗತ್ಯನ, ತ್ರಿಪದಿನ, ಷಟ್ಪದಿನ, ಕಂದನ ಅಂತ ಇಲ್ಲಿ ಆಪ್ಷನ್ಗಳಲ್ಲಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ತ್ರಿಪದಿ ಆಗುತ್ತೆ. ನೆಕ್ಸ್ಟು ವೀರಗಲ್ಲುಗಳನ್ನು ಹೀಗೆಂದು ಗುರುತಿಸಲಾಗುತ್ತದೆ ಅಂತ, ವೀರಗಲ್ಲುಗಳನ್ನು ಹೀಗೆಂದು ಗುರುತಿಸಲಾಗುತ್ತದೆ ಅಂತ ಇಲ್ಲಿ ಕ್ವಶನ್ಗಳಿಗೆ ಆಪ್ಷನ್ನು ನೆತ್ತರು ಕೊಡುಗೆ, ನಿಸದಿಗಲ್ಲು, ದಾನಶಾಸನ, ಪ್ರಶಸ್ತಿ ಶಾಸನ ಅಂತ ಆಪ್ಷನ್ಗಳಲ್ಲಿ ವೀರಗಲ್ಲುಗಳನ್ನು ಇನ್ನೂ ಯಾವ ರೀತಿ ಕರೀತಾರೆ ಅಂತ ಅಂದರೆ ನೆತ್ತರು ಕೊಡುಗೆ ಅಂತ ಕರೀತಾರೆ. Option 1 is right.
ನೆಕ್ಸ್ಟ್ ಒನ್ನು, ಜೈನ ಮತ್ತು ಶ್ರೀ ವೈಷ್ಣವರ ನಡುವಿನ ವ್ಯಾಜ್ಯವನ್ನು ಬಗೆಹರಿಸಿದ ವಿವರವನ್ನು ತಿಳಿಸುವ ಶಾಸನ ಯಾವುದು ಅಂತ ಕೇಳಿದರೆ ಗಂಗಾಧರಂ ಶಾಸನ, ಕುವರ ಲಕ್ಷ್ಮಣ ಶಾಸನ, ಬುಕ್ಕರಾಯನ ಶ್ರವಣಬೆಳಗೊಳ ಶಾಸನ, ವಿಷ್ಣುವರ್ಧನನ ಬೇಲೂರಿನ ಶಾಸನ ಅಂತ ಆಪ್ಷನ್ಗಳಲ್ಲಿ ಜೈನ ಮತ್ತು ಶ್ರೀ ವೈಷ್ಣವರ ನಡುವಿನ ವ್ಯಾಜ್ಯವನ್ನು ಬಗೆಹರಿಸಿದ ವಿವರವನ್ನು ತಿಳಿಸುವ ಶಾಸನ ಯಾವುದು ಅಂತಂದರೆ ಬುಕ್ಕರಾಯನ ಶ್ರವಣಬೆಳಗೊಳ ಶಾಸನ ಆಗುತ್ತೆ. Option 3 is right answer, ಬುಕ್ಕರಾಯನ ಶ್ರವಣಬೆಳಗೊಳ ಶಾಸನ. ನೆಕ್ಸ್ಟ್ ಒನ್ನು, ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳಿದರೆ ಪೀಠ ಪ್ರಶಸ್ತಿನ ಯಾರು ತಗೊಂಡಿದ್ದಾರೆ ಅದನ್ನು ಆರ್ಡರ್ ವೈಸ್ ಕೇಳಿದ್ದಾರೆ. ನೋಡೋಣ, ಇಲ್ಲಿ ನೋಡಿ option Vinayaka Krishna Gokak, Girish Karnad, you are Ananthamurthy, Chandrashekhar Kambara ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಹೀಗೆ ಜ್ಞಾನಪೀಠ ಪ್ರಶಸ್ತಿ ಯಾರಿಗೆ ಸಿಕ್ಕಿದೆ ಅಂತ ನಾವು ಕಾಲಾನುಕ್ರಮದಲ್ಲಿ ಗುರುತಿಸಬೇಕು. ಸೊ ಫಸ್ಟು ಸಿಕ್ಕಿರೋದು ಆಪ್ಷನ್ನು ನೋಡೋಣ. First option ACBD, ADCB, BADC, BDCA ಅಂತ ಇದೆ. ಸೊ ಇಲ್ಲಿ ನೋಡೋಣ, ಫಸ್ಟು ಸಿಕ್ಕಿರೋದು ವಿನಾಯಕ ಕೃಷ್ಣ ಗೋಕಾಕ್ ಅವ್ರಿಗೆ ಫಸ್ಟು ಸಿಕ್ಕಿದೆ. ಅದಾದಮೇಲೆ ನೆಕ್ಸ್ಟು you are ಅನಂತಮೂರ್ತಿಗೆ ಸಿಕ್ಕಿದೆ. ಅದಾದಮೇಲೆ ನೆಕ್ಸ್ಟು ಗಿರೀಶ್ ಕಾರ್ನಾಡ್ ಅವ್ರಿಗೆ ಸಿಕ್ಕಿದೆ. ನೆಕ್ಸ್ಟು ಚಂದ್ರಶೇಖರ್ ಕಂಬಾರ ಅವ್ರಿಗೆ ಸಿಕ್ಕಿದೆ. ಫಸ್ಟ್ ವಿನಾಯಕ ಕೃಷ್ಣ ಗೋಕಾಕ್ ಅವರಿಗೆ ಫಸ್ಟ್ ಸಿಕ್ಕಿದೆ. ನೆಕ್ಸ್ಟು you are Ananthamurthy ಅವರಿಗೆ, ನೆಕ್ಸ್ಟು ಗಿರೀಶ್ ಕಾರ್ನಾಡ್ ಅವರಿಗೆ, ಅದಾದಮೇಲೆ ಚಂದ್ರಶೇಖರ್ ಕಂಬಾರ ಅವರಿಗೆ. ಸೊ ಇದೊಂದು ಕಾಲಾನುಕ್ರಮದಲ್ಲಿ ನಾವು ಅರೇಂಜ್ ಮಾಡಬೇಕಾಗುತ್ತೆ. So ACBD, option 1 is right, ACBD. Next one ನೋಡಿ, ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಬಂಗಾಳಿ ಕಾದಂಬರಿ ಯಾವುದು ಅಂತ ಕೇಳಿದರೆ ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಬಂಗಾಳಿ ಕಾದಂಬರಿ ವಿಷವೃಕ್ಷ, ಆನಂದಮಠ, ರಾಜಾರಾಣಿ, ದುರ್ಗೇಶ್ ನಂದಿನಿ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಆನ್ಸರ್ ಬಂದ್ಬಿಟ್ಟು ದುರ್ಗೇಶ್ ನಂದಿನಿ. ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಬಂಗಾಳಿ ಕಾದಂಬರಿ ದುರ್ಗೇಶ್ ನಂದಿನಿ. ನೆಕ್ಸ್ಟ್ ಒನ್ನು, ಮುದ್ದಣ್ಣ ಮನೋರಮೆಯ ಪ್ರಸಂಗವು ಬರುವ ಕೃತಿ ಯಾವುದು ಅಂತ ಕೇಳಿದರೆ ಮುದ್ದಣ್ಣ ಮನೋರಮೆಯ ಪ್ರಸಂಗವು ಬರುವ ಕೃತಿ ಅದ್ಭುತ ರಾಮಾಯಣ, ರಾಮಾಶ್ವಮೇಧ, ಶ್ರೀರಾಮ ಪಟ್ಟಾಭಿಷೇಕ, ರಾಮಚಂದ್ರ ಚರಿತ ಪುರಾಣಂ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಮುದ್ದಣ್ಣ ಮನೋರಮೆಯ ಪ್ರಸಂಗವು ಬರುವ ಕೃತಿ ಯಾವುದು ಅಂತ ಅಂದರೆ ರಾಮಾಶ್ವಮೇಧ ಆಗುತ್ತೆ. Option 2 is right answer, Ramashwamedha. ಚಂಪು ಕಾವ್ಯಗಳ ಮೊದಲಲ್ಲಿ ಕವಿಯು ತನ್ನ ಇಷ್ಟ ದೈವವನ್ನು ಪ್ರಾರ್ಥಿಸುವ ಪದ್ಯಗಳನ್ನು ಹೀಗೆಂದು ಕರೆಯಲಾಗುತ್ತದೆ ಅಂತ ಇಲ್ಲಿ ಕ್ವಶನ್ನು. ಚಂಪು ಕಾವ್ಯಗಳ ಮೊದಲಲ್ಲಿ ಕವಿಯು ತನ್ನ ಇಷ್ಟ ದೈವವನ್ನು ಪ್ರಾರ್ಥಿಸುವ ಪದ್ಯಗಳನ್ನು ಹೀಗೆಂದು ಕರೆಯಲಾಗುತ್ತದೆ ಅಂತ ಇಲ್ಲಿ ಕ್ವಶನ್ನಲ್ಲಿ ಆಪ್ಷನ್ನು ಸ್ತುತಿ ಪದ್ಯಗಳು, ಮಂಗಳ ಪದ್ಯಗಳು, ವಿವರಣಾತ್ಮಕ ಪದ್ಯಗಳು, ಕಥನ ಪದ್ಯಗಳು ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು option 2 is right answer, ಮಂಗಳ ಪದ್ಯಗಳು. Option 2 is right answer. ನೋಡಿ, ಎಷ್ಟೊಂದು ತುಂಬಾ ಟಫ್ ಆಗಿದೆ ಈ ಒಂದು ಕ್ವಶನ್ ಪೇಪರು. ತುಂಬಾ ಟಫ್ ಆಗಿ ಕ್ವಶನ್ನ ಪೇಪರ್ನ ರೆಡಿ ಮಾಡಿದ್ದಾರೆ. ಸೊ ನಾವು ಆದಷ್ಟು ಎಷ್ಟು ಕ್ವಶನ್ ಆ್ಯಂಡ್ ಪೇಪರ್ನ ನಾವು ಕ್ವಶನ್ ಪೇಪರ್ನ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಎಷ್ಟು ನಾವು ಸಾಲ್ವ್ ಮಾಡಿದ್ರೂ ಸಹ ನಮಗೆ ಸಾಕಾಗಲ್ಲ. ಅಷ್ಟು ಟಫ್ ಆ್ಯಂಡ್ ಟಫ್ ಹೊಸ್ದಾಗಿ ಹೊಸ್ದಾಗಿ ಕ್ವಶನ್ ಆ್ಯಂಡ್ ಆನ್ಸರ್ನ ಕ್ವಶನ್ ಪೇಪರ್ನ ಪ್ರಿಪೇರ್ ಮಾಡಿದ್ದಾರೆ. ಸೊ ನೋಡ್ಕೊಳ್ಳಿ. ನೆಕ್ಸ್ಟ್ ಒನ್ನು, ಪೊನ್ನ ಮಹಾಕವಿಯ ಶಾಂತಿಪುರಾಣ ಕಾವ್ಯವು ಯಾವ ತೀರ್ಥಂಕರರ ಚರಿತ್ರೆಯಾಗಿದೆ ಅಂತ ಕೇಳಿದರೆ, ಪೊನ್ನ ಮಹಾಕವಿಯ ಶಾಂತಿಪುರಾಣ ಕಾವ್ಯವು ಯಾವ ತೀರ್ಥಂಕರರ ಚರಿತೆಯಾಗಿದೆ ಅಂತ ಇಲ್ಲಿ ಕ್ವಶನ್ನು. ಮೊದಲ ತೀರ್ಥಂಕರ ಆದಿನಾಥ, ಎರಡನೆಯ ತೀರ್ಥಂಕರ ಅಜಿತನಾಥ, 16ನೆಯ ತೀರ್ಥಂಕರ ಶಾಂತಿನಾಥ, 24ನೆಯ ತೀರ್ಥಂಕರ ಮಹಾವೀರ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಪೊನ್ನ ಮಹಾಕವಿಯ ಶಾಂತಿಪುರಾಣ ಕಾವ್ಯವು ಯಾವ ಕೃತಿ, ಯಾವ ತೀರ್ಥಂಕರರ ಚರಿತೆಯಾಗಿದೆ ಅಂತಂದರೆ 16ನೆಯ ತೀರ್ಥಂಕರ ಶಾಂತಿನಾಥ. Option 3 is right answer, 16ನೆಯ ತೀರ್ಥಂಕರ ಶಾಂತಿನಾಥ. Next one, ಸರಿಯಾದ ಅನುಕ್ರಮಣಿಕೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸರಿಯಾದ ಅನುಕ್ರಮಣಿಕೆಯನ್ನು ಗುರುತಿಸಿ ಅಂತ ಇಲ್ಲಿ ಕ್ವಶನಲ್ಲಿ ಒಂದನೇ ನಾಗವರ್ಮ ಶಾಂತಿಪುರಾಣ, ದುರ್ಗಸಿಂಹ ಪಂಚತಂತ್ರ, ಚಂದ್ರರಾಜ ಮದನ ತಿಲಕ, ಶ್ರೀ ವಿಜಯ ಕವಿರಾಜ ಮಾರ್ಗ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಯಾವುದು ಅಂತ ನೋಡೋಣ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಬಿ, ಸಿ ಮತ್ತು ಡಿ ಮಾತ್ರ ಸರಿ ಅಂತ ಕೊಟ್ಟಿದ್ದಾರೆ. ಬಿ ಯಾವ್ದು ನೋಡೋಣ. ದುರ್ಗಸಿಂಹ ಪಂಚತಂತ್ರ ಸರಿ. ದುರ್ಗಸಿಂಹನ ಕೃತಿ ಯಾವುದು ಅಂತ ಅಂದರೆ ಪಂಚತಂತ್ರ ಕರೆಕ್ಟ್ ಆಗಿದೆ. ನೆಕ್ಸ್ಟು ಸಿ, ಚಂದ್ರರಾಜನ ಕೃತಿ ಯಾವುದು ಅಂತ ಅಂದರೆ ಮದನ ತಿಲಕ. ಸೊ ಅದನ್ನು ಕೂಡ ಕರೆಕ್ಟ್ ಆಗಿದೆ. ನೆಕ್ಸ್ಟು ಡಿ, ಶ್ರೀ ವಿಜಯನ ಕವಿರಾಜ ಮಾರ್ಗ. ಸೊ ಅದನ್ನು ಕೂಡ ಕರೆಕ್ಟ್ ಆಗಿದೆ. ನಮಗೆ ಇಲ್ಲಿ ಆಪ್ಷನ್ ಬಿ, ಸಿ ಮತ್ತು ಡಿ ಕರೆಕ್ಟ್ ಆಗಿದೆ. ಪುರಾಣ ಒಂದನೇ ನಾಗವರ್ಮದು ಶಾಂತಿ ಪುರಾಣ, ಇದು ರಾಂಗ್ ಆಗಿದೆ. ಸೊ ಹಾಗಾಗಿ ಇದಕ್ಕೆ ಆಪ್ಷನ್ ಬಿ, ಸಿ ಮತ್ತು ಡಿ ಮಾತ್ರ ಸರಿ. ನೆಕ್ಸ್ಟ್ ಒನ್ನು, ಈ ಕೆಳಗಿನ ಯಾವುದು ಅಲ್ಲಮನ ವಚನಗಳ ವೈಶಿಷ್ಟ್ಯವಲ್ಲ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಈ ಕೆಳಗಿನ ಯಾವುದು ಅಲ್ಲಮನ ವಚನಗಳ ವೈಶಿಷ್ಟ್ಯವಲ್ಲ ಗುರುತಿಸಿ ಅಂತ ಅಂದರೆ ನಿಷ್ಠುರ ವಿಮರ್ಶೆ, ಬೆಡಗಿನ ಗುಣ, ಸೂಕ್ಷ್ಮ ದೃಷ್ಟಿ, ಸರಳ ಗುಣ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅಲ್ಲಮನ ವಚನಗಳ ವೈಶಿಷ್ಟ್ಯವಲ್ಲ ಯಾವುದು ಅಂತ ಅಂದರೆ ಸರಳ ಗುಣ. Option 4 is right answer, ಸರಳ ಗುಣ. ನೆಕ್ಸ್ಟ್ ಒನ್ನು, ಪಂಪನು ಕನ್ನಡದ ಕಾಳಿದಾಸ ಈ ಹೇಳಿಕೆ ನೀಡಿದ ವಿದ್ವಾಂಸರು ಯಾರು ಅಂತ ಕೇಳಿದರೆ, ಪಂಪನು ಕನ್ನಡದ ಕಾಳಿದಾಸ ಈ ಹೇಳಿಕೆ ನೀಡಿದ ವಿದ್ವಾಂಸರು ತೀನಂ ಶ್ರೀಕಂಠಯ್ಯ, ಗೋವಿಂದ ಪೈ, ಮುಳಿಯ ತಿಮ್ಮಪ್ಪಯ್ಯ, ವಿ ಸೀತಾರಾಮಯ್ಯ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಪಂಪನು ಕನ್ನಡದ ಕಾಳಿದಾಸ ಈ ಹೇಳಿಕೆ ನೀಡಿದ ವಿದ್ವಾಂಸರು ಯಾರು ಅಂದರೆ Tinam Srikantaiah. Option 1 is right, Tinam Srikantaiah. Next one, folklore ಪದದ ಜನಕ ಎಂದು ಯಾರನ್ನು ಗುರುತಿಸಲಾಗುತ್ತದೆ ಅಂತ ಇಲ್ಲಿ ಕ್ವಶನ್ನು. ಫೋಕ್ಲೋರ್ ಪದದ ಜನಕ ಎಂದು ಯಾರನ್ನು ಗುರುತಿಸಲಾಗುತ್ತೆ ಅಂತ ಈ ಕ್ವಶನ್ಗೆ ಆನ್ಸರು ಆಪ್ಷನ್ ನೋಡೋಣ. ಜಾನ್ ಫೇತ್ಫುಲ್ ಫ್ಲೀಟ್ ಅಂತ, ಜಾನ್ ಗ್ಯಾರೆಟ್ ಅಂತ, ನೆಕ್ಸ್ಟು ಬೆಂಜಾಮಿನ್ ಲೂಯಿ ರೈಸ್ ಅಂತ, ವಿಲಿಯಂ ಜಾನ್ ಥಾಮ್ಸ್ ಅಂತ ನಾಲ್ಕು ಆಪ್ಷನ್ನು. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ವಿಲಿಯಂ ಜಾನ್ ಥಾಮ್ಸ್ ಆಗುತ್ತೆ. Option 4 is right, William John Thomas.
ನೆಕ್ಸ್ಟ್ ಒನ್ನು, ದರೆಗೆ ದೊಡ್ಡವರು ಎಂದು ಕರೆಸಿಕೊಳ್ಳುವ ಜಾನಪದ ಕಾವ್ಯನಾಯಕ ಯಾರು ಅಂತ ಕ್ವಶನ್ನು. ದರೆಗೆ ದೊಡ್ಡವರು ಎಂದು ಕರೆಸಿಕೊಳ್ಳುವ ಜಾನಪದ ಕಾವ್ಯನಾಯಕ ಯಾರು ಅಂತ ಇಲ್ಲಿ ಕ್ವಶನ್ಗೆ ಜುಂಜಪ್ಪ, ವಿಷ್ಣುವರ್ಧನ, ಮಾಂಟೆಸ್ವಾಮಿ, ಮೈಲಾರಲಿಂಗ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ದರೆಗೆ ದೊಡ್ಡವರು ಅಂತ ಕರೆಸಿಕೊಳ್ಳೋ ಜಾನಪದ ನಾಯಕರು ಯಾರು ಅಂತ ಅಂದರೆ ಮಾಂಟೆಸ್ವಾಮಿ ಆಗುತ್ತೆ. Option 3 is right answer, Manteswamy. Next one, Bharata ಹೇಳುವ ರಸಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಭರತ ಹೇಳುವ ರಸಗಳ ಸಂಖ್ಯೆ ಎಷ್ಟು ಅಂತ ಅಂದರೆ 9, 6, 10, 8 ಅಂತಿದೆ. Option 4 is right answer, 8. Next one, ಯೋಗವಾಹಗಳು ಎಂದರೆ ಅಂತ ಇಲ್ಲಿ ಕ್ವಶನ್ ಇದೆ. ಯೋಗವಾಹಗಳು ಎಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು, ಸ್ವತಂತ್ರವಾಗಿ ಉಚ್ಚರಿಸಲ್ಪಡದ ಪಡುವ ಸ್ವರಗಳು, ಒಂದು ಅಕ್ಷರದ ಜೊತೆಯಲ್ಲಿ ಉಚ್ಚರಿಸಲ್ಪಡುವವು, ಸರಳವಾಗಿ ಉಚ್ಚರಿಸಬಹುದಾದವು ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 3 ಆಗುತ್ತೆ, ಒಂದು ಅಕ್ಷರದ ಜೊತೆಯಲ್ಲಿ ಉಚ್ಚರಿಸಲ್ಪಡುವವು. ಈ ಒಂದು ಯೋಗವಾಹಗಳು ಯೂಸ್ ಆಗಬೇಕು ಅಂತಂದರೆ ಅದಕ್ಕೆ ಒಂದು ಅಕ್ಷರದ ಅವಶ್ಯಕತೆ ಇದೆ. ಸೊ ಹಂಗಾಗಿ ಒಂದು ಅಕ್ಷರದ ಜೊತೆಯಲ್ಲಿ ಉಚ್ಚರಿಸಲ್ಪಡುವವು ಆಗುತ್ತೆ. Option 3 is right. Next one, ಇರಿದು ಪ್ಲಸ್ ಜೇನು ಈಕ್ವಲ್ಸ್ ಹೆಜ್ಜೇನು ಆಗುತ್ತೆ. ಇದು ಯಾವ ಸಮಾಸಕ್ಕೆ ಉದಾಹರಣೆ ಆಗಿದೆ ಅಂತ ಕೊಟ್ಟಿದ್ದಾರೆ. ಇರಿದು ಪ್ಲಸ್ ಜೇನು ಹೆಜ್ಜೇನು, ಇದು ಯಾವ ಸಮಾಸ ಅಂತ ಇಲ್ಲಿ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಕರ್ಮಧಾರಿಯ ಸಮಾಸ, ಕನ್ನಡ ಕರ್ಮಧಾರಿಯ ಸಮಾಸ, ತತ್ಪುರುಷ ಸಮಾಸ, ಸಂಸ್ಕೃತ ಕರ್ಮಧಾರಿಯ ಸಮಾಸ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಕ್ಯಾಶುಯಲ್ ಆಗಿ ಮಾಮೂಲಿ ನಮಗೆ ಸಮಾಸಗಳ ನೇಮ್ ಯಾವ ಥರ ಕೊಟ್ಟಿದ್ರು ಆ ಥರ ಕೊಟ್ಟಿದ್ರೆ ನಾವು ಈಸಿಯಾಗಿ ಕರ್ಮಧಾರಿಯ ಸಮಾಸ ಅಂತ ಹಾಕ್ಬೋದಾಯಿತ್ತು. ಬಟ್ ಇಲ್ಲಿ ಕನ್ನಡ ಕರ್ಮಧಾರಿಯ ಸಮಾಸ, ಸಂಸ್ಕೃತ ಕರ್ಮಧಾರಿಯ ಸಮಾಸ ಅಂತ ಈ ಥರ ಡಿಫ್ರೆಂಟಾಗಿ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇರಿದು ಪ್ಲಸ್ ಜೇನು ಹೆಜ್ಜೇನು, ಇದು ಯಾವ ಸಮಾಸ ಅಂತ ಅಂದರೆ ಕನ್ನಡ ಕರ್ಮಧಾರಿಯ ಸಮಾಸ. Option 2 is right answer, Kannada ಕರ್ಮಧಾರಿಯ ಸಮಾಸ. ನೆಕ್ಸ್ಟ್ ಒನ್ನು, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂಥ ವಾಕ್ಯವನ್ನು ಹೀಗೆಂದು ಕರೆಯುತ್ತಾರೆ. ಒಂದು ಇಲ್ಲಿ ಕ್ವಶನ್ನು, ಸರಳ ವಾಕ್ಯನ, ಸಂಯೋಜಿತ ವಾಕ್ಯನ, ಮಿಶ್ರ ವಾಕ್ಯನ, ನೆಕ್ಸ್ಟು ಅಧೀನ ವಾಕ್ಯನ ಅಂತ ಇಲ್ಲಿ ಕ್ವಶನ್ನು. ಅದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇದೊಂದು ಮಿಶ್ರ ವಾಕ್ಯ ಆಗುತ್ತೆ. ಏನು ಅಂತ ಅಂದರೆ ಮಿಶ್ರ ವಾಕ್ಯ. Option 3 is right. Next one, ಈ ಕೆಳಗಿನ ಯಾವ ಹಿರಿಯ ಲೇಖಕರು ಕೈಗಾ ಅಣುಸ್ಥಾವರದ ವಿರುದ್ಧ ತಮ್ಮ ಜೀವಿತ ಕೊನೆಯವರೆಗೂ ಧ್ವನಿ ಎತ್ತಿದರು ಅಂತ ಇಲ್ಲಿ ಕ್ವಶನ್ನು. ಈ ಕೆಳಗಿನ ಯಾವ ಹಿರಿಯ ಲೇಖಕರು ಕೈಗಾ ಅಣುಸ್ಥಾವರದ ವಿರುದ್ಧ ತಮ್ಮ ಜೀವಿತ ಕೊನೆಯವರೆಗೂ ಧ್ವನಿ ಎತ್ತಿದರು ಅಂತ ಕ್ವಶನ್ಗೆ ಕುವೆಂಪು, ಶಿವರಾಮ ಕಾರಂತ, ಪಂಜೆ ಮಂಗೇಶರಾಯರು, DS Karki ಅಂತ ಇದೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ಶಿವರಾಮ ಕಾರಂತರು. ನೆಕ್ಸ್ಟ್ ಒನ್ ನೋಡಿ, ಮೈಸೂರು ಗೆಜೆಟ್ನ ಪ್ರಥಮ ಸಂಪಾದಕರು ಯಾರು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಮೈಸೂರು ಗೆಜೆಟ್ನ ಪ್ರಥಮ ಸಂಪಾದಕರು ಯಾರು ಅಂತ ಅಂದರೆ ಮೆಕ್ಕಾರಲ್, Walter Elliot, next AFJ McCarty, ಎಲ್ ರಿಕೆಟ್ಸ್ ಅಂತ. ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಮೈಸೂರು ಗೆಜೆಟ್ನ ಪ್ರಥಮ ಸಂಪಾದಕರು ಬಂದ್ಬಿಟ್ಟು ಎಲ್ ರಿಕೆಟ್ಸ್ ಆಗುತ್ತೆ. Option 4 is correct. Next one, Doctor DM Nanjundappa ಉನ್ನತಾಧಿಕಾರ ಸಮಿತಿಯನ್ನು ಯಾವ ವಿಷಯದ ಅಧ್ಯಯನಕ್ಕಾಗಿ ನೇಮಿಸಲಾಯಿತು ಅಂತ ಇಲ್ಲಿ ಕ್ವಶನ್ನು. ಡಾಕ್ಟರ್ DM ನಂಜುಂಡಪ್ಪನವರು ಯಾವ ಒಂದು ವಿಷಯದ ಅಧ್ಯಯನಕ್ಕಾಗಿ ನೇಮಿಸಲಾಗಿತ್ತು ಅಂತ ಇಲ್ಲಿ ಆಪ್ಷನ್ಗಳಲ್ಲಿ ರಾಜ್ಯದ ಆರ್ಥಿಕತೆಯ ಅಧ್ಯಯನ, ಗಡಿ ವಿವಾದಗಳ ಅಧ್ಯಯನ, ರಾಜ್ಯದ ಹಿಂದುಳಿದ ಪ್ರದೇಶಗಳ ಅಧ್ಯಯನ, ಬರಗಾಲದ ಅಧ್ಯಯನ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 3 ಆಗುತ್ತೆ. ರಾಜ್ಯದ ಹಿಂದುಳಿದ ಪ್ರದೇಶಗಳ ಅಧ್ಯಯನಕ್ಕಾಗಿ ಡಾಕ್ಟರ್ DM ನಂಜುಂಡಪ್ಪನವರ ಸಮಿತಿಯನ್ನು ನೇಮಿಸಲಾಯಿತು. Option 3 is correct. Mysuru ಪ್ರಾಂತ್ಯದಲ್ಲಿ ವ್ಯಂಜನಾಂತ ಶಬ್ದಗಳಿಗೆ ಹತ್ತಿಸುವ ಉ ಸ್ವರ ಧಾರವಾಡ ಪ್ರಾಂತ್ಯದಲ್ಲಿ ಯಾವ ಸ್ವರವಾಗುತ್ತದೆ ಅಂತ ಇಲ್ಲಿ ಕ್ವಶನ್ನು. ಮೈಸೂರು ಪ್ರಾಂತ್ಯದಲ್ಲಿ ವ್ಯಂಜನಾಂತ ಶಬ್ದಗಳಿಗೆ ಹತ್ತಿಸುವ ಉ ಸ್ವರ ಧಾರವಾಡ ಪ್ರಾಂತ್ಯದಲ್ಲಿ ಯಾವ ಸ್ವರವಾಗುತ್ತದೆ ಅಂತ ಇಲ್ಲಿ ಕ್ವಶನ್ನು. ಇದಕ್ಕೆ ಆಪ್ಷನ್ನು ಈ ಕಾರಂತ, ವಾಕಾರಂತ, ಆಕಾರಂತ, ದಾಕಾರಂತ ಇದೆ. ಇದಕ್ಕೆ ಕೀ ಆನ್ಸರಲ್ಲಿ ಕೊಟ್ಟಿರೋದು ಆನ್ಸರ್ ಬಂದ್ಬಿಟ್ಟು ಆಕಾರ ಅಂತ ಆಗುತ್ತೆ. ನೆಕ್ಸ್ಟು, ಕನ್ನಡ ಭಾಷೆಯಲ್ಲಿ ಉತ್ತರ ಮತ್ತು ದಕ್ಷಿಣ ಮಾರ್ಗಗಳ ಕುರಿತು ಮೊದಲಿಗೆ ಹೇಳಿದವರು ಯಾರು? ಕನ್ನಡ ಭಾಷೆಯಲ್ಲಿ ಉತ್ತರ ಮತ್ತು ದಕ್ಷಿಣ ಮಾರ್ಗಗಳ ಕುರಿತು ಮೊದಲಿಗೆ ಹೇಳಿದವರು ಯಾರು ಅಂತ ಇಲ್ಲಿ ಕ್ವಶನ್ ಅಲ್ಲಿ ಆಪ್ಷನ್ನು ಭಟ್ಟಕಳಂಕ, ಎರಡನೇ ನಾಗವರ್ಮ, ಕೇಶಿರಾಜ, ಶ್ರೀ ವಿಜಯ ಅಂತ ಇದೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಶ್ರೀ ವಿಜಯ ಆಗುತ್ತೆ. ಇದಕ್ಕೆ ರೈಟ್ ಆನ್ಸರು ಶ್ರೀ ವಿಜಯ ಆಗುತ್ತೆ. Option 4 is right, Shri Vijaya. Next one, ಆ ಪಟ್ಟಿಯಲ್ಲಿರುವ ಪದಗಳ ಅರ್ಥವನ್ನು ಆ ಪಟ್ಟಿಯೊಂದಿಗೆ ಸರಿ ಹೊಂದಿಸಿ ಅಂತ ಇಲ್ಲಿ ಕ್ವಶನ್ ಇದೆ. ಸೊ ಮ್ಯಾಚ್ the following ಮತ್ತೆ ಬಂದಿದೆ. ಈ ಕ್ವಶನ್ ಪೇಪರಲ್ಲಿ ಎರಡು ಮ್ಯಾಚ್ the following already ಬಂತು. ಸೊ ಈ ಕಡೆ ನೋಡೋಣ, ಆ ಪಟ್ಟಿನಲ್ಲಿ ಏನಿದೆ, ಆ ಪಟ್ಟಿನಲ್ಲಿ ಏನಿದೆ ಅಂತ ನೋಡೋಣ. ಇಲ್ಲಿ ಕೃತಜ್ಞ, ಪ್ರಧಾನ, ಕೃತಜ್ಞ, ಪ್ರಧಾನ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯ, ಉಪಕಾರ ಸ್ಮರಣೆ ಉಳ್ಳ, ವಿತರಣೆ, ಉಪಕಾರ ಸ್ಮರಣೆ ಇಲ್ಲದ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಯಾವುದಾಗುತ್ತೆ ಅಂತ ಅಂದರೆ ಆಪ್ಷನ್ 1 is right ಆಗುತ್ತೆ. ಎ 4 ಎಲ್ಲಿದೆ? ಕೃತಜ್ಞ. ಕೃತಜ್ಞ ಅಂತ ಅಂದರೆ ಉಪಕಾರ ಸ್ಮರಣೆ ಇಲ್ಲದ್ದು, ಅದ್ರ ಮೀನಿಂಗು. ನೆಕ್ಸ್ಟು ಪ್ರಧಾನ ಅಂತ ಅಂದರೆ ಸೊ ಮುಖ್ಯ. ನೆಕ್ಸ್ಟು ಕೃತಜ್ಞ ಅಂತ ಅಂದರೆ ಉಪಕಾರ ಸ್ಮರಣೆ ಉಳ್ಳ. ನೆಕ್ಸ್ಟು ಪ್ರಧಾನ ಅಂತ ಅಂದರೆ ವಿತರಣೆ ಆಗುತ್ತೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಆಗುತ್ತೆ. ಫಸ್ಟು ಎ ಬಂದ್ಬಿಟ್ಟು 4 ಆಗುತ್ತೆ, ನೆಕ್ಸ್ಟು ಬಿ ಬಂದ್ಬಿಟ್ಟು 1 ಆಗುತ್ತೆ, ಸಿ ಬಂದ್ಬಿಟ್ಟು 2 ಆಗುತ್ತೆ, ಡಿ ಬಂದ್ಬಿಟ್ಟು 3 ಆಗುತ್ತೆ. So option 1 is right. Next one, ಇವುಗಳಲ್ಲಿ ಯಾವುವು ಕನ್ನಡದ ಉಪಭಾಷೆಗಳಾಗಿವೆ ಅಂತ ಕ್ವಶನ್ನು. ಇವುಗಳಲ್ಲಿ ಯಾವುವು ಕನ್ನಡದ ಉಪಭಾಷೆಗಳಾಗಿವೆ ಅನ್ನೋ ಕ್ವಶನ್ಗೆ ಬಡಗ, ಕಾಟ್ಕು, ನಾಯ್ಕ, ಕೋಟ, ಕುರುಂಬ, ಕೋಯ, ತುಳು, ಕೊರಗ, ಬೆಳಾರಿ, ಗೊಂಡಿ, ಕೊಂಡ, ಕುವಿ ಅಂತ ನಾಲ್ಕು ಆಪ್ಷನ್ನಲ್ಲಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 4 ಆಗುತ್ತೆ, ಎ ಮತ್ತು ಸಿ. ಎ ಮತ್ತು ಸಿ ಏನು ಅಂತ ಅಂದರೆ ಕನ್ನಡದ ಉಪಭಾಷೆಗಳು. ಎ ಅಂತ ಅಂದರೆ ಬಡಗ, ಕಾಡ್ಕು, ನಾಯಕ. ನೆಕ್ಸ್ಟು ಸಿ ಅಂತ ಅಂದರೆ ತುಳು, ಕೊರಗ, ಬೆಳಾರಿ. ಇವೆರಡು ಬಡಗ, ಕಾಡ್ಕು, ನಾಯಕ ಮತ್ತು ತುಳು, ಕೊರಗ, ಬೆಳ್ಳಾರಿ, ಇವೆರಡು ಆಪ್ಷನ್ನು ಎ ಮತ್ತು ಸಿ ಕನ್ನಡದ ಉಪಭಾಷೆ. ಎ ಮತ್ತು ಸಿ ಕನ್ನಡದ ಉಪಭಾಷೆಗಳಾಗಿವೆ. ಇಲ್ಲಿ ಮತ್ತೆ ಅಗೈನು ಮತ್ತೆ ಮ್ಯಾಚ್ the following ಕೊಟ್ಟಿದ್ದಾರೆ. ಆ ಪಟ್ಟಿಯಲ್ಲಿರುವ ಹೇಳಿಕೆಗಳನ್ನು ಆ ಪಟ್ಟಿಯಲ್ಲಿರುವ ಲೇಖಕ ಅಥವಾ ಕವಿಗಳೊಂದಿಗೆ ಸರಿ ಹೊಂದಿಸಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದೂರಲಿಲ್ಲ, ವಿಶ್ವದ ಒಳನುಡಿ, ಲಲ್ಲೆ ಮಾತು, ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಇಲ್ಲಿ ನಾಲ್ಕು, ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ನಾಲ್ಕು ಇಲ್ಲಿ ಆ ಪಟ್ಟಿನಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಆ ಪಟ್ಟಿನಲ್ಲಿ ಕವಿಗಳ ನೇಮ್ ಕೊಟ್ಟಿದ್ದಾರೆ. ಅಲ್ಲಮ ಪ್ರಭು, ಬಿ.ಎಂ. ಶ್ರೀ, ಅಕ್ಕ ಮಹಾದೇವಿ, ಬೇಂದ್ರೆ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಆಗುತ್ತೆ. ಆಪ್ಷನ್ 1ಲ್ಲಿ ಏನಿದೆ ಅಂತ ನೋಡೋಣ. ಎ ಬಂದ್ಬಿಟ್ಟು 2, ಒಂದೂರ ಭಾಷೆ ಒಂದೂರಲ್ಲಿಲ್ಲ ಅಂತ ಎಗೆ 2 ಆಗುತ್ತೆ, ಬಿ.ಎಂ. ಶ್ರೀ ಅವರದು. ನೆಕ್ಸ್ಟು ಬಿ 3, ಬಿ ವಿಶ್ವದ ಒಳನುಡಿ 3 ಅಂತ ಅಂದರೆ ಅಕ್ಕ ಮಹಾದೇವಿ ಆಗುತ್ತೆ. ನೆಕ್ಸ್ಟು ಸಿ 4 ಆಗುತ್ತೆ, ಲಲ್ಲೆ ಮಾತು ಅಂತ. ಲಲ್ಲೆ ಮಾತು ಯಾರ್ದು ಅಂತ ಅಂದರೆ ಬೇಂದ್ರೆ ಅವರದು. ನೆಕ್ಸ್ಟು ಮಾತೆಂಬುದು ಜ್ಯೋತಿರ್ಲಿಂಗ, ಅದು ಅಲ್ಲಮ ಪ್ರಭುದು. ಸೊ ಹಂಗಾಗಿ ಒಂದೂರ ಭಾಷೆ ಒಂದೂರಲ್ಲಿಲ್ಲ ಅದು ಯಾರ್ದು ಅಂತ ಅಂದರೆ ಬಿ.ಎಂ. ಶ್ರೀ ಆಗುತ್ತೆ. ವಿಶ್ವದ ಒಳನುಡಿ ಬಂದ್ಬಿಟ್ಟು ಯಾರ್ದು ಅಂತ ಅಂದರೆ ಸೊ ಅಕ್ಕ ಮಹಾದೇವಿ ಆಗುತ್ತೆ. ಲಲ್ಲೆ ಮಾತು ಬಂದ್ಬಿಟ್ಟು ಯಾರ್ದು ಅಂತ ಅಂದರೆ ಬೇಂದ್ರೆ ಅವ್ರದ್ದು ಆಗುತ್ತೆ. ಮಾತೆಂಬುದು ಜ್ಯೋತಿರ್ಲಿಂಗ ಅನ್ನೋದು ಅಲ್ಲಮ ಪ್ರಭು ಆಗುತ್ತೆ. ಸೊ ನೋಡಿ, ಮ್ಯಾಚ್ ಮಾಡಿದ್ದೀನಿ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು option 1 is correct. Next one, ಈ ಕೆಳಗಿನ ಹೇಳಿಕೆ ಮತ್ತು ಸಮರ್ಥನೆಗಳನ್ನು ಅರ್ಥೈಸಿಕೊಂಡು ಸರಿಯಾದ ಹೇಳಿಕೆ ಅಥವಾ ಸಮರ್ಥನೆಯನ್ನು ಗುರುತಿಸಿ ಅಂತ ಇಲ್ಲಿ ಕ್ವಶನ್ ಇದೆ. ಹೇಳಿಕೆ ಬಂದ್ಬಿಟ್ಟು ಕನ್ನಡ ಭಾಷೆಯ ವಾಕ್ಯ ರಚನಾ ನಿಯಮ ರೇಖಾತ್ಮಕವಾಗಿರುತ್ತದೆ. ಅಂದರೆ ಲಿಂಗ, ವಚನ, ವಿಭಕ್ತಿ, ಪುರುಷ ಈ ನಾಲ್ಕು ಅಂಶಗಳು ಕ್ರಮಬದ್ಧವಾಗಿ ಬರಬೇಕು. ಇವುಗಳನ್ನು ವ್ಯಾಕರಣ ಪರಿಭಾಷೆಯಲ್ಲಿ ಕರ್ತೃ, ಕರ್ಮ, ಕ್ರಿಯೆ ಎಂದು ಕರೆಯುತ್ತಾರೆ. ನೆಕ್ಸ್ಟು ಸಮರ್ಥನೆ ನೋಡಿ. ಕನ್ನಡದಲ್ಲಿ ಕ್ರಿಯಾಪದದ ನಂತರ ಆ ವಾಕ್ಯದ ವಿಸ್ತರಣೆ ಸಾಧ್ಯವಿಲ್ಲ ಅಂತ ಇಲ್ಲಿ ಕ್ವಶನ್ ಇದೆ. ಅಂದರೆ ಹೇಳಿಕೆ ಮತ್ತು ಸಮರ್ಥನೆ ಕೊಟ್ಟಿದ್ದಾರೆ. ಇಲ್ಲಿ ಹೇಳಿಕೆ ಒಂದು ಏನು ಅಂತ ನೋಡೋಣ. ಹೇಳಿಕೆ ಮತ್ತು ಸಮರ್ಥನೆ ಎರಡು ಸರಿ ಅಂತ ಆಪ್ಷನ್ನು. ನೆಕ್ಸ್ಟು ಹೇಳಿಕೆ ಸರಿ, ಸಮರ್ಥನೆ ತಪ್ಪು ಅಂತ, ಹೇಳಿಕೆ ತಪ್ಪು, ಸಮರ್ಥನೆ ಸರಿ. ಸೊ ಹೇಳಿಕೆ ಸಮರ್ಥನೆ ಎರಡು ತಪ್ಪು ಅಂತ ಇಲ್ಲಿ ಆಪ್ಷನ್ ಕೊಟ್ಟಿರೋದರಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಆಗುತ್ತೆ. ಆಪ್ಷನ್ 1 ಯಾವುದು ಅಂತ ಅಂದರೆ ಹೇಳಿಕೆ ಸಮರ್ಥನೆ ಎರಡು ಸರಿ. ಅಂದರೆ ಇದನ್ನು ಸರಿ, ಹೇಳಿಕೆನೂ ಸರಿ, ಸಮರ್ಥನೆ ಸರಿ. Option 1 is right. Next one ಏನು ಅಂತ ಅಂದರೆ, ಆಹಾ ಈ ನೀರು ಸಕ್ಕರೆಯ ಪಾನಕದಂತಿದೆ ಅಂತ ಇಲ್ಲಿ ಕ್ವಶನ್ ಇದೆ. ಈ ಮೇಲಿನ ವಾಕ್ಯದಲ್ಲಿರುವ ಆಹಾ ಎಂಬುದು ಯಾವ ಒಂದು ಅವ್ಯಯ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಸಂಬಂಧ ಸೂಚಕ ಅವ್ಯಯ, ಅನುಕರಣ ಅವ್ಯಯ, ಕಾಲಸೂಚಕ ಅವ್ಯಯ, ನೆಕ್ಸ್ಟ್ ಭಾವಸೂಚಕ ಅವ್ಯಯ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಇದು ಅಹ ಅನ್ನೋದು ಭಾವಸೂಚಕ ಅವ್ಯಯ ಆಗುತ್ತೆ. ಆಪ್ಷನ್ 4 is right, ಭಾವಸೂಚಕ ಅವ್ಯಯ.
ನೆಕ್ಸ್ಟ್ ಒನ್ನು, ಕಣ್ಣಿಗೆ ಕಾಣಿಸುವ ಗ್ರಹಗಳಲ್ಲಿ ಶನಿಯೇ ಕಡೆಯದು ಅಂತ ಈ ವಾಕ್ಯಗಳಲ್ಲಿ ಬಂದಿರುವ ಶನಿ ಯಾವ ಲಿಂಗ ಎಂದು ಗುರುತಿಸಿ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಕಣ್ಣಿಗೆ ಕಾಣಿಸುವ ಗ್ರಹಗಳಲ್ಲಿ ಶನಿಯೇ ಕಡೆಯದು, ಈ ವಾಕ್ಯದಲ್ಲಿ ಬಂದಿರುವ ಶನಿ ಯಾವ ಲಿಂಗ ಎಂದು ಗುರುತಿಸಿ ಅಂತ ಇಲ್ಲಿ ಕ್ವಶನ್ ಅಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ನಿತ್ಯ ನಪುಂಸಕಲಿಂಗ ಅಂತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ಕಣ್ಣಿಗೆ ಕಾಣಿಸುವ ಗ್ರಹಗಳಲ್ಲಿ ಶನಿಯೇ ಕಡೆಯದು ಅಂತ ಶನಿ ಯಾವ ಒಂದು ಲಿಂಗ ಅಂತ ಅಂದರೆ option 3 is right answer, ನಪುಂಸಕ ಲಿಂಗ. ಗಂಡು ಅಂತ ಗೊತ್ತಿಲ್ಲ, ಹೆಣ್ಣು ಅಂತ ಗೊತ್ತಿಲ್ಲ, ಸೊ ಹಂಗಾಗಿ ಇದು ನಪುಂಸಕ ಲಿಂಗ. Option 3 is right. Next one, ನಿಲ್ಲು ನಿಲ್ಲು, ಬೇಗ ಬೇಗ, ಹೌದು ಹೌದು ಈ ಪದಗಳ ವ್ಯಾಕರಣಾಂಶ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನಿಲ್ಲು ನಿಲ್ಲು, ಬೇಗ ಬೇಗ, ಹೌದು ಹೌದು ಈ ಪದಗಳ ವ್ಯಾಕರಣಾಂಶ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ದ್ವಿರುಕ್ತಿ, ಜೋಡಿ ನುಡಿ, ಅವ್ಯಯ, ಅನುಕರಣವ್ಯಯ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಬೇಗ ಬೇಗ, ನಿಲ್ಲು ನಿಲ್ಲು, ಹೌದು ಹೌದು, ಓಡು ಓಡು ಇವೆಲ್ಲ ಕೂಡ ದ್ವಿರುಕ್ತಿ ಆಗುತ್ತೆ. Option 1 is right answer, ದ್ವಿರುಕ್ತಿ. ಒಂದು ಬಂದ್ಬಿಟ್ಟು ಸ್ವಾಮಿ ವಿವೇಕಾನಂದ ಅವರಿಗೆ ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಲು ಸಹಾಯ ಮಾಡಿದ ಮೈಸೂರಿನ ಅರಸರು ಯಾರು ಅಂತ ಕೇಳಿದರೆ ಅದಕ್ಕೆ ಆಪ್ಷನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು, ಕಂಠೀರವ ನರಸರಾಜ ಒಡೆಯರ್, ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಚಾಮರಾಜ ಒಡೆಯರ್ ಅಂತ ಇದೆ. ಇದಕ್ಕೆ ಆಪ್ಷನ್ ಬಂದ್ಬಿಟ್ಟು 4 is right answer. ಇದಕ್ಕೆ ಆನ್ಸರ್ ಏನು ಅಂತ ಅಂದರೆ ಚಾಮರಾಜ ಒಡೆಯರಾಗುತ್ತೆ. ಇವರು ಏನು ಮಾಡಿದರು ಅಂತ ಅಂದರೆ ಸ್ವಾಮಿ ವಿವೇಕಾನಂದ ಅವರಿಗೆ ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಲು ಸಹಾಯ ಮಾಡಿದರು. ಯಾರು ಅಂತ ಅಂದರೆ ಚಾಮರಾಜ ಒಡೆಯರು. Option 4 is right. Next one, ಕವಿ ಶ್ರೀ ವಿಜಯನ ಆಶ್ರಯದಾತ ಯಾರು ಅಂತ ಕೊಟ್ಟಿದ್ದಾರೆ. ಕವಿ ಶ್ರೀ ವಿಜಯನ ಆಶ್ರಯದಾತ ಯಾರು ಅಂತ ಅಂದರೆ ಒಂದನೆಯ ಕೃಷ್ಣನ, ಮೂರನೆಯ ಕೃಷ್ಣನ, ದಂತಿ ದುರ್ಗನ, ಅಮೋಘ ವರ್ಷ ನೃಪತುಂಗ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಕವಿ ಶ್ರೀ ವಿಜಯನ ಆಶ್ರಯದಾತ ಯಾರು ಅಂತ ಅಂದರೆ ಅಮೋಘ ವರ್ಷ ನೃಪತುಂಗ. Option 3 is right answer, Amoghavarsha Nrupatunga. ಅವನು ನಾಳೆ ಬಂದಾನು ಈ ವಾಕ್ಯದ ಕ್ರಿಯೆರೂಪ ಯಾವುದು ಅಂತ ಇಲ್ಲಿ ಕ್ವಶನಲ್ಲಿ ವಿದ್ಯಾರ್ಥಕ ಕ್ರಿಯಾಪದ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಸಂಭವನಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ, ಸಾಮಾನ್ಯಾರ್ಥಕ ಕ್ರಿಯಾಪದ ಅಂತ ಇಲ್ಲಿ ಆಪ್ಷನ್ಗಳಲ್ಲಿ ಈ ಅವನು ನಾಳೆ ಬಂದಾನು ಅನ್ನೋ ಈ ವಾಕ್ಯದ ಕ್ರಿಯೆರೂಪ ಯಾವುದು ಅಂತ ಅಂದರೆ ಅವನು ನಾಳೆ ಬರ್ತಾನ ಬರಲ್ವಾ ಅಂತ ನಮಗೆ ಡೌಟ್ ಇರುತ್ತೆ. ಸೊ ಹಂಗಾಗಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸಂಭವನಾರ್ಥಕ ಕ್ರಿಯಾಪದ ಆಗುತ್ತೆ. Option 2 is right answer. ನೋಡಿದ್ರಲ್ಲ ಇಲ್ಲಿವರೆಗೂ ನಾನು ಇವಾಗ ರೀಸೆಂಟಾಗಿ ಕೆಇ ಅವರು ಕಂಡಕ್ಟ್ ಮಾಡಿರೋ ಅಂಥ ಎಕ್ಸಾಮ್ದು ಕ್ವಶನ್ ಆ್ಯಂಡ್ ಆನ್ಸರ್ನ ನಿಮ್ಮ ಹತ್ರ ಅನಾಲಿಸಿಸ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. Thank you so much. ಇದೇ ರೀತಿ ಸಪೋರ್ಟ್ ಮಾಡಿ.